ಓಂ ಓಂ ಓಂ. ಈಗ ನಾನು ಲೋಕ ಕಲ್ಯಾಣಕ್ಕಾಗಿ, ಎಲ್ಲರ ಸ್ವಾರ್ಥಕ್ಕಾಗಿ, ಓಟಿಗಾಗಿ, ನಾಟಕಕ್ಕಾಗಿ ತಪಸ್ ಮಾಡ್ತಾ ಇದ್ದಾರೆ. ನಾನು ನಿಷ್ಕಲ್ಮಶ ಮನಸ್ಸಿನಿಂದ ದೇವರ ಮುಂದೆ ಇವತ್ತು 5 ನಿಮಿಷ ಧ್ಯಾನವನ್ನು ಮಾಡ್ತೀನಿ. ಈ ಜಗತ್ತಿಗೆ ಎಲ್ಲ ಧರ್ಮ, ಎಲ್ಲ ಧರ್ಮ, ಎಲ್ಲ ಜನತೆಗೆ, ಮನುಕುಲಕ್ಕೆ ಬಹಳ ಸದ್ಬುದ್ಧಿಯನ್ನು ಕೊಟ್ಟು ಸಂಪತ್ತು, ನೆಮ್ಮದಿ, ದೇಶ ದೇಶಗಳಲ್ಲಿ ದುರಾಡಳಿತ ಮತ್ತು ಮಾನವರಿಗೆ ಹಿಂಸೆ, ಮಹಿಳೆಯರಿಗೆ ಹಿಂಸೆ, ದೇಶ ದೇಶಗಳ ನಡುವೆ ಯುದ್ಧಕಾಂಡ, ಪ್ರವಾಹ, ಭೂಕಂಪ, ಸಿಡಿಲು, ಪ್ರಕೃತಿ ವಿಕೋಪ, ಬೆಂಕಿ ಅನಾಹುತ, ಅಪಘಾತಗಳು, ರೋಗ ರುಜಿನಾದಿಗಳು, ಕರೋನಾದಂಥ ರೋಗ ರುಜಿನಾದಿಗಳು ಬಂದು ನಮ್ಮ ಮಾನವ ಕುಲಕ್ಕೆ ಒಂದು ಕಂಟಕವಾದರೆ, ಈ ಭ್ರಷ್ಟ ಡೊಂಗಿ ನಕಲಿ ರಾಜಕಾರಣಿಗಳಿಂದ ಬಹಳ ಧರ್ಮ ಧರ್ಮಗಳ ನಡುವೆ ಸಂಘರ್ಷ ಉಂಟಾಗಿ, ಈ ಸಂಘರ್ಷ ತಾರಕಕ್ಕೇರಿ ಮುಂದೊಂದು ದಿನ ಮನುಕುಲ ಹೊಡೆದಾಡಿ ನಾಶವಾಗಬಾರದು, ನೆಮ್ಮದಿಯಿಂದ ಜೀವನ ಮಾಡಲಿ ಅಂತಂದು ಹೇಳಿ ನಾನು ಡೋಂಗಿ ಅಲ್ಲ, ನಾನು ಪ್ರಬುದ್ಧವಾದಂಥ ಗಾಂಧಿವಾದಿ, ಸತ್ಯ ಹರಿಶ್ಚಂದ್ರವಾದಿ ಮತ್ತು ಬಸವಣ್ಣನವರವಾದಿ, ಅಕ್ಕ ಮಹಾದೇವಿವಾದಿ, ಅಲ್ಲಮಹಾಪ್ರಭುವಾದಿ, ಸರ್ವಜ್ಞನವಾದಿ, ಅಷ್ಟೇ ಕಿತ್ತೂರು ಚೆನ್ನಮ್ಮವಾದಿ, ಮೈಸೂರು ಅರಸರವಾದಿ, ಯಾರು ಈ ವೀರ ಸಿಂಹಾಸನವನ್ನು ಕಟ್ಟಿ ಸಾಮ್ರಾಜ್ಯವನ್ನು ಕಟ್ಟಿದಂಥ ಹಕ್ಕ ಬುಕ್ಕವರವಾದಿ, ತಾಯಿ ಭುವನೇಶ್ವರಿ ಕನ್ನಡ ನಾಡನ್ನು ಸಂಸ್ಥಾಪನೆ ಮಾಡಿದಂಥ ಮಯೂರವಾದಿ, ಹಕ್ಕ ಬುಕ್ಕರ ಕಟ್ಟಿದ ವಿಜಯ ಸಾಮ್ರಾಜ್ಯ, ವಿಜಯ ವಿದ್ಯಾ ರಣ್ಯ ಕಟ್ಟಿದ ಚಾಮುಂಡಾಂಬೆಯ ನಾಡಿದು. ಚಾಮುಂಡಾಂಬೆಯ ಪಾದ ಸ್ಪರ್ಶಗಳಿಗೆ ವಂದಿಸಿ, ತಾಯಿ ಭುವನೇಶ್ವರಿ ಕನ್ನಡಾಂಬೆಗೆ ವಂದಿಸಿ, ಇವತ್ತಿನ ದಿವಸ ನಾನು ಲೋಕ ಕಲ್ಯಾಣಕ್ಕಾಗಿ ಲೈವ್ನಲ್ಲಿ 5 ನಿಮಿಷ ನಾನು ಜಗತ್ತಿನ ಎಲ್ಲ ಗಂಡು ಹೆಣ್ಣು ಸಕಲ ಜೀವಿಗಳಿಗೆ ಒಂದು ಸದ್ ಬುದ್ಧಿಯನ್ನು ಕೊಟ್ಟು ಸದ್ಧರ್ಮವನ್ನು ಸ್ಥಾಪನೆ ಮಾಡಿ ಎಲ್ಲರೂ ನೆಮ್ಮದಿಯಿಂದ ಜೀವನ ಮಾಡಲಿ ಅಂತ ಹೇಳಿ ನಾನು ಲೈವ್ನಲ್ಲೇ, ನನ್ನ ಹತ್ರ ಯಾವ ಕ್ಯಾಮ್ರಾಮನ್ ಇಲ್ಲ, ಯಾರೂ ಇಲ್ಲ, ಲೈವ್ನಲ್ಲೇ ನಾನು ದೇವರ ಮುಂದೆ ನಾನು 5 ನಿಮಿಷದ ಒಳಗೆ ಜಗತ್ತಿನ ಕುರಿತು ಪ್ರಾರ್ಥನೆಯನ್ನು ಮಾಡ್ತೀನಿ. ತಾವೆಲ್ಲ ಅದನ್ನು ನೋಡ್ತೀರಿ. ನಾನು ಪ್ರಾರ್ಥನಾ ಮಗ್ನನಾಗ್ತೀನಿ. ಕೇವಲ 5 ನಿಮಿಷಕ್ಕೋಸ್ಕರ, ಜಗತ್ತಿನ ಒಳಿತೆಗೋಸ್ಕರ ಅದರ ಪರಿಣಾಮ ಆಗುತ್ತೆ ಅನ್ನೋ ವಿಶ್ವಾಸ ನನಗಿದೆ. ನಾನು ತಪಸ್ಸು ಮುಕ್ತಾಯ. ಆ ದೇವರಲ್ಲಿ, ಭಗವಂತನಲ್ಲಿ ಜಗತ್ತಿಗೆ, ಎಲ್ಲ ಸಮುದಾಯ, ಎಲ್ಲ ಜನಾಂಗಕ್ಕೆ, ಎಲ್ಲ ಜೀವಿಗಳಿಗೆ ಸನ್ಮಾರ್ಗವನ್ನು ಕೊಟ್ಟು, ಸಕಲ ಐಶ್ವರ್ಯವನ್ನು ಕೊಟ್ಟು, ನೆಮ್ಮದಿಯನ್ನು ಕೊಟ್ಟು, ಸಮೃದ್ಧಿಯನ್ನು ಕೊಟ್ಟು, ಪ್ರಕೃತಿ ಕೋಪ ಆಗದಂತೆ, ಯಾವುದೇ ಅಪಘಾತ ಅನಾಹುತಗಳಾಗದಂತೆ.